ಆತ್ಮೀಯರೇ ನಮಸ್ಕಾರ. ನಾನು ಭರಮಣ್ಣ ಕಂದಾಟಿ. ಒಂದು ವಿಷಯವನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಒಂದು ಟಿ ಸಿ ಇದೆ. ಈ ಟಿ ಸಿಗೆ ಹಲವಾರು ಮೋಟ್ರುಗಳು ಕರೆಂಟನ್ನು ಸಪ್ಲೈ ಮಾಡ್ತೈತಿ. ಇದು ಟಿ ಸಿ ರೈತರ ಮೋಟ್ರುಗಳಿಗೆ. ಆದರೆ ಏನಾಗಿದೆ ಅಂತಂದರೆ, ಹುಲ್ಲು ಬೆಳ್ಕೊಂಡು ಆ ಟಿ ಸಿಗೆ ಗಿಡ ಸಂಪೂರ್ಣವಾಗಿ ಬೆಳ್ಕೊಂಡು ಟಿ ಸಿಗೆ ಹಬ್ಬಿದೆ. ಈ ಹಬ್ಬಿರ್ತಕ್ಕಂಥ ಟಿ ಸಿ ಬಳ್ಳಿ ಆ ಟಿ ಸಿ ಎರಡು ಲೈನ್ಗಳಿಗೆ ಏನಾದರೂ ಜಾಯಿಂಟ್ ಆತಪ್ಪ ಅಂದರೆ ಆ ಟಿ ಸಿನೇ ಹಾಳಾಗೋ ಚಾನ್ಸ್ ಇರುತ್ತೆ, ಅಥವಾ ಅದು ಮೋಟ್ರುಗಳ ಮೇಲೆ ಎಫೆಕ್ಟ್ ಆಗೋ ಚಾನ್ಸ್ ಇರುತ್ತೆ. ಈ ರೀತಿಯಾಗಿದ್ದರೂ ಸಹ ಇದನ್ನು ಕೆ ಇ ಬಿಯವರಾಗಲಿ, ಈ ಕರೆಂಟ್ ಸಪ್ಲೈಯನ್ನು ಪಡಿತಕ್ಕಂಥ ರೈತರಾಗಲಿ ತೆಗೆದೇ ಇರತಕ್ಕಂಥದ್ದು ಭಾಳ ಬೇಸರದ ವಿಷಯ. ಇಲ್ಲಿ ಹಲವಾರು ಕೆ ಇ ಬಿ ಸಿಬ್ಬಂದಿಯವರು, ಕೆ ಇ ಬಿ ಅವರು ಓಡಾಡ್ತಾರೆ. ಇದರಿಂದ ತೊಂದರೆ ಆಗ್ತತಿ ಅಂತಕ್ಕಂಥ ಪರಿಕಲ್ಪನೆ ಅವ್ರಿಗೆ ಐತೋ ಇಲ್ಲೋ ಗೊತ್ತಿಲ್ಲ, ಅಥವಾ ಅವ್ರಿಗೆ ಕಂಡತ್ತೋ ಇಲ್ಲೋ ಗೊತ್ತಿಲ್ಲ. ಈ ಮು ಈ ವಿಡಿಯೋದ ಮೂಲಕ ನಾನು ನಮ್ಮ ಸಾರ್ವಜನಿಕ ಸಹೋದರರಿಗೆ ಸಹ ತಿಳಿಸೋದೇನಪ್ಪ ಅಂದರೆ, ನಿಮ್ಮ ಹೊಲದ ಹತ್ರ ಇಂಥ ಏನಾದರೂ ಒಂದು ದೃಶ್ಯ ಕಂಡು ಬಂದರೆ, ಕರೆಂಟ್ ಇಲ್ಲದೇ ಇರತಕ್ಕಂಥ ಸಂದರ್ಭದೊಳಗೆ ಕರೆಂಟ್ ಇಲ್ಲದೇ ಇರತಕ್ಕಂಥ ಸಂದರ್ಭದೊಳಗೆ ಆ ಬಳ್ಳಿಯನ್ನು ಕಟ್ ಮಾಡಿದ್ರಪ್ಪ ಅಂದ್ರೆ ಅದು ಒಣಕ್ಕೊಂಬಿಡ್ತತಿ. ಒಣಕ್ಯಂತಪ್ಪ ಅಂತಂದರೆ ಅಲ್ಲಿ ಸ್ವಾಭಾವಿಕವಾಗಿ ಏನಾಗ್ತತಿ, ಮುಂದೆ ಆಗ್ತಕ್ಕಂಥ ತೊಂದರೆಯನ್ನು ತಪ್ಪಿಸ್ಬೋದು. ಅಥವಾ ರೈತರು ಇದ್ರ ಕರೆಂಟನ್ನು ಏನು ಟಿ ಸಿಯಿಂದ ಏನು ಯಾವ ಹೊಲಗಳಿಗೆ ಹೋಗತ್ತೋ ಅವರಾದರೂ ಇದನ್ನೇನು ಮಾಡಬೇಕು, ಕರೆಂಟ್ ಇಲ್ಲದೆ ಇರತಕ್ಕಂಥ ಸಂದರ್ಭದೊಳಗೆ ವೈ ಬಳ್ಳಿಯನ್ನು ಕಟ್ ಮಾಡೋದ್ರ ಮೂಲಕ ಇದ್ರ ಉಪಯೋಗವನ್ನು ಪಡಿಬೇಕು. ಇದ್ರ ಜೊತೆ ಜೊತೆಗೆ ಇಲ್ಲಿ ನೋಡಿ, ಇಲ್ಲಿ ಒಂದು ದೃಶ್ಯ ಇದೆ. ಇದು ಒಂದು ಮರ ಕಂಬ. ಈ ಕಂಬದ ಕೆಳಗೆ ಬಳ್ಳಿಗಳು ಹಬ್ಬಿದವು. ಈ ಬಳ್ಳಿ ಎಲ್ಲಿಗೋಗಿದೆ, ಆ ಕಂಬದ ತಂತಿಗಳಿಗೆಲ್ಲ ಹಬ್ಬಿದೆ. ಇದು ಸಹ ಅದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆಯನ್ನು ತರ್ಬೋದು. ಇದನ್ನು ಸಹ ಲೈನ್ ಮ್ಯಾನ್ರು ನೋಡಲಿಲ್ಲಪ್ಪ ಅಂತಂದರೆ ಅವ್ರಿಗೇನು ಕಾರ್ಯದ ಒತ್ತಡ ಆಯಿತು, ಅಥವಾ ನೋಡಿದ್ರೂ ಅದನ್ನೇ ಹಾಕ್ಬಿಡು ಅದು ನೋಡೋಣ ಅಂತ ಅಂತಕ್ಕಂಥ ಮನೋಭಾವನೆ ಆಯಿತು, ಅಥವಾ ಇದರ ಹೊಲವನ್ನು ಕರೆಂಟನ್ನು ಪಡಿತಕ್ಕಂಥ ರೈತರು ಇದನ್ನು ಯೋಚನೆ ಮಾಡಲಿಲ್ಲ ಅಂತಂದರೆ ಒಂದು ವಿಚಾರ ಮಾಡಬೇಕಾಗತ್ತೆ. ಇದಕ್ಕೆ ಸಿಂಪಲ್ಲಾಗಿ ಏನು ಮಾಡ್ಬೋದಪ್ಪ ಅಂತಂದರೆ, ಕೆಳಗೆ ಆ ಮರಕ್ಕೆ ಹಬ್ಬಿರ್ತಕ್ಕಂಥ ಬಳ್ಳಿಯನ್ನು ಕಟ್ ಮಾಡಿದರೂ ಸಹ ಅದು ಒಣಗಿ ಬಿಡ್ತೈತಿ. ಎರಡು ನಿಮಿಷದ ಕೆಲಸ. ಅದನ್ನು ಕಟ್ ಮಾಡಿದರೂ ಸಾಧ್ಯ ಆಗ್ತೈತಿ, ಆದ್ರೆ ಮಾಡಿಲ್ಲ. ಇದಕ್ಕೆ ಸಂಬಂಧಪಟ್ಟವ್ರು ಏನಾದರೂ ವಿಡಿಯೋ ನೋಡಿ, ಇದು ಎಲ್ಲಿ ಅಂತ ನಿಮಗೆ ಪ್ರಶ್ನೆ ಬರ್ಬೋದು. ಇದು ಐರಣಿ ಐರಣಿ ರಾಣೆಬೆನ್ನೂರು ತಾಲೂಕು ಐರಣಿ ಗ್ರಾಮದಿಂದ ಹರಿಹರಕ್ಕೆ ಹೋಗೋ ಹಾದಿ ಒಳಗೆ ನದಿ ಹಳ್ಳಾಳಿಗಿಂತ ಈ ಕಡೆಗೆ ಐರಣಿಯಿಂದ ಮೂರು ಕಿಲೋಮೀಟ್ರ್ ದೂರದಲ್ಲಿ ಒಂದು ಅಡಿಕೆ ತೋಟ ಇದೆ. ಈ ಅಡಿಕೆ ತೋಟದ ಹತ್ತಿರ ಇರ್ತಕ್ಕಂಥದ್ದು. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಕೆ ಇ ಬಿ ಅವರು ಇಂಥ ಬಳ್ಳಿ ಭಾಳ ನೋಡಿ ಈ ಕಡೆಗೆ ಒಂದಿದೆ. ಇದು ಮುಂದೋಗಿ ಹಬ್ತೈತಿ, ಮುಂದೋಗಿ ಹಬ್ತಕ್ಕಂಥ ಸಾಧ್ಯತೆ ಇದೆ. ಇದು ಈಗಾಗಲೇ ಹಬ್ಬಿದೆ, ಟಿ ಸಿಗೆ ಆಗಿದೆ. ಇನ್ನೂ ಅಲ್ಲಿ ಒಂದು ಮರ ಇದೆ, ಅದನ್ನು ನಿಮಗೆ ತೋರಿಸ್ಲಿಲ್ಲ ನಾನು. ಅಲ್ಲಿ ಒಂದು ಆಗಿದೆ. ಅಂದರೆ ಈ ರೀತಿ ಆಗೋದ್ರಿಂದ ಸಮಸ್ಯೆಗಳು ಆಗ್ತವೆ. ದಯವಿಟ್ಟು ಕೆ ಇ ಬಿ ಅವರಾಗಲಿ ರೈತರಾಗಲಿ ಇದನ್ನು ಸರಿಪಡಿಸ್ಕೋಬೇಕು, ಆಗೋ ತೊಂದರೆಯನ್ನು ತಪ್ಪಿಸ್ಕೊಳ್ಬೇಕು ಅಂತಕ್ಕಂಥದ್ದು ನನ್ನ ಮನವಿ. ದಯವಿಟ್ಟು ಯಾರು ಈ ವಿಡಿಯೋ ನೋಡಿರಿ ಅವರು ತಮ್ಮ ಅಭಿಪ್ರಾಯವನ್ನು ತಿಳಿಸ್ರಿ. ನಾನು ಹೇಳಿದ್ದು ಸರಿನೋ ತಪ್ಪೋ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ರಿ ಅಂತ ವಿನಂತಿಸ್ಕೊಳ್ತಾನೆ. ಧನ್ಯವಾದಗಳು.